ನಾವು ಮೂರು ವರ್ಷದಿಂದ ಪ್ರತಿ ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆ ಪ್ರಾಣಿ ಪಕ್ಷಿಗಳ ಹಸಿವು ಮತ್ತು ಬಾಯಾರಿಕೆಯನ್ನ ನೀಗಿಸುವ ಸಲುವಾಗಿ ಚಿಕ್ಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಏನಂತ ಅಂದ್ರೆ ಮಕ್ಕಳಿಗೆಲ್ಲರಿಗೂ ನಾವು ವೇಸ್ಟ್ ಬಾಟಲ್ ಮತ್ತೆ ಡಬ್ಬಿಗಳನ್ನ ಕಟ್ ಮಾಡ್ಕೊಂಡು ಅವುಗಳಿಗೆ ದಾರ ಕಟ್ಕೊಂಡು ಬರ್ಲಿಕ್ಕೆ ಹೇಳ್ತೇವೆ. ಜೊತೆಗೆ ಆ ಕಾಳು ಕಡಿ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಕಾಳು ಕಡಿ ಏನಾದ್ರೂ ವೇಸ್ಟ್ ಇದ್ರೆ ತಗೊಂಬರ್ಲಿಕ್ಕೆ ಹೇಳ್ತೇವೆ. ಅವುಗಳನ್ನ ತಗೊಂಬರ್ತಾರೆ ಮಕ್ಕಳು. ಆ ಒಂದು ವೇಸ್ಟ್ ಬಾಟಲ್ ಮತ್ತೆ ಆ, ಡಬ್ಬಿಗಳಿಗೆ ದಾರವನ್ನ ಕಟ್ಕೊಂಡು ಬಂದು ನಾವಿಲ್ಲಿ ನಮ್ಮ ಗಾರ್ಡನಿನಲ್ಲಿರುವ ಎಲ್ಲಾ ಮರಗಳಿಗೆ ನಾವು ತೂಗು ಹಾಕ್ತೇವೆ. ತೂಗು ಹಾಕಿ ಅವುಗಳಿಗೆ ಕಾಳು ಕಡಿ ಮತ್ತು ನೀರನ್ನ ಇಡ್ತೇವೆ. ಆ ಇದರಿಂದ ಪ್ರಾಣಿ ಮತ್ತೆ ಪಕ್ಷಿಗಳು, ಉದಾಹರಣೆಗೆ ಗುಬ್ಬಿ, ಕಾಗೆ, ಅಳಿಲು ಬಂದು ತಮ್ಮ ಆಹಾರ ಮತ್ತು ಆ ಬಾಯಾರಿಕೆಯನ್ನ ನೀಗಿಸಿಕೊಳ್ಳುತ್ತಿವೆ. ಅವುಗಳನ್ನ ನೋಡಿದಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಾವು ಒಂದು ಚಿಕ್ಕ ಒಂದು ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಯಲ್ಲಿ ನಾವು ಚಿಕ್ಕ ಚಿಕ್ಕದೊಂದು ಅಳಿಲು ಸೇವೆಯನ್ನ ಮಾಡ್ತಾ ಇದ್ದೇವಲ್ಲ ಅಂತ ಖುಷಿ ಆಗುತ್ತೆ ಸರ್.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಬೈಲ್. ನನ್ನ ಹೆಸರು ಸಿಂಚನ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರತಿ ವರ್ಷ ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆ ನಮ್ಮ ಜ್ಯೋತಿ ಟೀಚರ್ ನಮಗೆಲ್ಲ ವೇಸ್ಟ್ ಪ್ಲಾಸ್ಟಿಕ್ ಬಾಟಲ್ ಮತ್ತು ಡಬ್ಬಿಗಳನ್ನು ಕತ್ತರಿಸಿಕೊಂಡು ದಾರ ಕಟ್ಕೊಂಡು ಬರಕ್ಕೆ ಹೇಳ್ತಾರೆ. ನಾವು ಅವರು ಹೇಳಿದ ರೀತಿಯ ಮಾಡಿಕೊಂಡು ಬರುತ್ತೇವೆ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮರಗಳಿಗೆ ನೇತು ಹಾಕುತ್ತೇವೆ. ಅವುಗಳಿಗೆ ಕಾಳು ಕಡಿ ಮತ್ತು ನೀರನ್ನು ಹಾಕುತ್ತೇವೆ. ಪಕ್ಷಿಗಳು ಬಂದು ಅವುಗಳನ್ನು ತಿನ್ ತಿಂದಾಗ ನಮ್ಮ ನಾವು ಖುಷಿ ಪಡುತ್ತೇವೆ.
ಮತ್ತು ಮನ್ಯಾಗ ಏನಾರ ಮಾಡ್ರಿ I type ಹೇಳುವಂತೆ.
ಮಾಡಿ ಸರ್. ನಾವು ಮನೆಯಲ್ಲಿ ಇದೇ ಇದೇ ರೀತಿ ಪ್ಲಾಸ್ಟಿಕ್ ಡಬ್ಬಿ ಮತ್ತು ಬಾಟಲ್ಗಳನ್ನು ಕತ್ತರಿಸಿ ಮನೆಯಲ್ಲಿ ಮನೆಯ ಸುತ್ತಮುತ್ತಲಿರುವಂತಹ ಮರಗಿಡಗಳಿಗೆ ನೇತು ಹಾಕಿ ಅವುಗಳಿಗೆ ಕಾಳು ನೀರು ಹಾಕುತ್ತೇವೆ. ಪಕ್ಷಿಗಳು ಅಲ್ಲಿ ಸಹ ಬಂದು ನೀರು ಕಾಳುಗಳನ್ನು ಕುಡಿಯುತ್ತಾರೆ. ನಮಗೆ ತುಂಬ ಸಂತೋಷವಾಗುತ್ತದೆ.
ಹ್ಞೂ.
ನಾನು ಇಲ್ಲಿ ಸೇವೆ ಸಲ್ಲಿಸಲು ಹನ್ನೆರಡು ವರ್ಷ ಸೇವೆ ಆಯಿತು. ನಮ್ಮ ಶಾಲೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅರವತ್ತೈದು ಮತ್ತು ಇಲ್ಲಿ ನಾವು ಗಾರ್ಡನನ್ನು ಬೆಳೆಸಿದ್ದೇವೆ ಮತ್ತು ಆ ಗಾರ್ಡನಲ್ಲಿ ನೀರಿನ ಬಾಟ್ಲಿ ಕಟ್ಟಿ ಪಕ್ಷಿ ಪಾರಿವಾಳಗೂ ಮತ್ತು ಕಾಳನ್ನು ಬಡಿಸ್ತೇವೆ. ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಅರವತ್ತೈದು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಸ ಮತ್ತು ಗುರುಮಾತೆಯರು ಕೂಡ ಬಹಳ ಸಹಕಾರ ನೀಡಿದ್ದಾರೆ ಮತ್ತು ಶಿಕ್ಷಣ ಪ್ರೇಮಿಗಳು, ಊರ ನಾಗರಿಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್. ಇಷ್ಟು ಬೆಳೆಯೋಕ್ಕೆ ನಮ್ಮ ಊರಿನ ಪ್ರಮುಖರೇ ಕಾರಣ ಅಂತ.
ಈ ಪ್ರಾಣಿ ಪಕ್ಷಿಗಳಿಗೆ ಯಾವ ರೀತಿ ಆಶ್ರಯ ನೀಡ್ತಾ ಇದ್ರಿ?
ನಾವು ಬ ನೀರನ್ನು ಬಾಟ್ಲಿಗೆ ಬಾಟ್ಲಿ ಕಟ್ಟಿ ನೀರು ಹಾಕ್ತೇವೆ ಸರ. ಆಮೇಲೆ ಕಾಳು ಕಡಿ ಹಾಕ್ತೇವೆ. ಬೆಳಗ್ಗೆ ಒಂದು ಟೈಮ್ ಮತ್ತು ಮಧ್ಯಾಹ್ನ ಒಂದು ಟೈಮನ್ನು ನೀರು ಹಾಕಿಸ್ತೇವೆ ಸರ ಮಕ್ಕಳ ಕಡೆಯಿಂದ. ಅವು ಅವು ಕುಡಿದು ತಿಂದು ಹೋಗಿದ್ದಕ್ಕೆ ನಮ್ಗೆ ಭಾಳ ತೃಪ್ತಿ ಅನ್ನಿಸ್ತದೆ ಸರ್.
ಯಾವ್ಯಾವ ಪಕ್ಷಿ ಬರ್ತಾವ್ರಿ?
ಸರ ಗುಬ್ಬಿ, ಕಾಗಿ, ಪಾರಿವಾಳ, ಆಮೇಲೆ ಗೋ ಕೋಗಿಲೆನೂ ಬರ್ತೈತೆ ಸರ. ಆಮೇಲೆ ಇನ್ನೂ ಅನೇಕ ಮುಂತಾದವುಗಳು ಪಕ್ಷಿಗಳು ಬರ್ತವೆ ಸರ್.
ಓಕೆ.